ನಿಮ್ಮ ಮೊದಲನೆಯ ಪ್ರಶ್ನೆ, ಅಂತರಿಕ್ಷಕ್ಕೆ ಹೋದ ಮೊದಲ ಭಾರತೀಯ ಯಾರು? ಆಯ್ಕೆ ಎ ರಾಕೇಶ್ ಶರ್ಮಾ, ಆಯ್ಕೆ ಬಿ ಕಲ್ಪನಾ ಚಾವ್ಲಾ, ಆಯ್ಕೆ ಸಿ ಸುನಿತಾ ವಿಲಿಯಮ್ಸ್, ಆಯ್ಕೆ ಡಿ ವಿಜ್ಞಾನಿ ವಿಕ್ರಮ್ ಸಾರಾಭಾಯಿ. ಸರಿಯಾದ ಉತ್ತರ ಆಯ್ಕೆ ಎ ರಾಕೇಶ್ ಶರ್ಮಾ. ರಾಕೇಶ್ ಶರ್ಮಾ ಅವರು ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೋವಿಯತ್ ಯೂನಿಯನ್ನ ಸೋಯೂಜ್ ಟಿ ಹನ್ನೊಂದು ಯಾನದಲ್ಲಿ ಅಂತರಿಕ್ಷಕ್ಕೆ ಹೋದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? ಆಯ್ಕೆ ಬಿ ಪ್ರತಿಭಾ ಪಾಟೀಲ, ಆಯ್ಕೆ ಬಿ ದ್ರೌಪದಿ ಮುರ್ಮು, ಆಯ್ಕೆ ಸಿ ಸರೋಜಿನಿ ನಾಯ್ಡು, ಆಯ್ಕೆ ಡಿ ಸುಷ್ಮಾ ಸ್ವರಾಜ್. ಸರಿಯಾದ ಉತ್ತರ ಆಯ್ಕೆ ಬಿ ಪ್ರತಿಭಾ ಪಾಟೀಲ್ ಅವರು ಎರಡು ಸಾವಿರದ ಏಳರಲ್ಲಿ ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಫೀಲ್ಡ್ ಮಾರ್ಷಲ್ ಯಾರು? ಆಯ್ಕೆ ಎ ಕೆ ಎಂ ಕರಿಯಪ್ಪ, ಆಯ್ಕೆ ಬಿ ಸ್ಯಾಮ್ ಮನೇಕ್ಷಾ, ಆಯ್ಕೆ ಸಿ ಬಿಪಿನ್ ರಾವತ್, ಆಯ್ಕೆ ಡಿ ಆರ್ ಕೆ ಸಿಂಗ್. ಸರಿಯಾದ ಉತ್ತರ ಆಯ್ಕೆ ಬಿ ಸ್ಯಾಮ್ ಮನೇಕ್ಷಾ. ಸ್ಯಾಮ್ ಮನೇಕ್ಷಾ ಅವರು ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಭಾರತದ ಮೊದಲ ಫೀಲ್ಡ್ ಮಾರ್ಷಲ್ ಹುದ್ದೆ ಪಡೆದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ನೊಬೆಲ್ ವಿಜೇತ ಯಾರು? ಆಯ್ಕೆ ಎ ಸಿ ವಿ ರಾಮನ್, ಆಯ್ಕೆ ಬಿ ಅಮರ್ತ್ಯ ಸೇನ್, ಆಯ್ಕೆ ಸಿ ರವೀಂದ್ರನಾಥ ಟಾಗೋರ್, ಆಯ್ಕೆ ಡಿ ಮದರ್ ತೆರೆಸಾ. ಸರಿಯಾದ ಉತ್ತರ ಆಯ್ಕೆ ಸಿ ರವೀಂದ್ರನಾಥ ಟಾಗೋರ್. ರವೀಂದ್ರನಾಥ ಟಾಗೋರ್ ಅವರು ಒಂದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸಾಹಿತ್ಯಕ್ಕಾಗಿ ನೊಬೆಲ್ ಪ್ರಶಸ್ತಿ ಪಡೆದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ರಾಜ್ಯಪಾಲ ಯಾರು? ಆಯ್ಕೆ ಎ ಸರೋಜಿನಿ ನಾಯ್ಡು, ಆಯ್ಕೆ ಬಿ ಪ್ರತಿಭಾ ಪಾಟೀಲ್, ಆಯ್ಕೆ ಸಿ ಸುಷ್ಮಾ ಸ್ವರಾಜ್, ಆಯ್ಕೆ ಡಿ ಜಯಲಲಿತಾ. ಸರಿಯಾದ ಉತ್ತರ ಆಯ್ಕೆ ಎ ಸರೋಜಿನಿ ನಾಯ್ಡು. ಸರೋಜಿನಿ ನಾಯ್ಡು ಅವರು ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಉತ್ತರ ಪ್ರದೇಶದ ರಾಜ್ಯಪಾಲರಾಗಿ ನೇಮಕಗೊಂಡರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಆಸ್ಕಾರ್ ವಿಜೇತ ಯಾರು? ಆಯ್ಕೆ ಎ ರೆಹಮಾನ್, ಆಯ್ಕೆ ಬಿ ಭಾನು ಅತಯ್ಯ, ಆಯ್ಕೆ ಸಿ ಸುಭಾಷ್ ಘೈ, ಆಯ್ಕೆ ಡಿ ಮಧುರ ಭಂಡಾರ್ಕರ್.
ಸರಿಯಾದ ಉತ್ತರ ಆಯ್ಕೆ ಬಿ ಭಾನು ಅತಯ್ಯ. ಭಾನು ಅತಯ್ಯ ಅವರು ಒಂದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಗಾಂಧಿ ಚಿತ್ರದ ವಸ್ತ್ರ ವಿನ್ಯಾಸಕ್ಕಾಗಿ ಆಸ್ಕಾರ್ ಪಡೆದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಯಾರು? ಆಯ್ಕೆ ಎ ಕಿರಣ್ ಬೇಡಿ, ಆಯ್ಕೆ ಬಿ ಮೀರಾ ಬೋರ್, ಆಯ್ಕೆ ಸಿ ರೂಪಾ ಮೌದ್ಗಿಲ್, ಆಯ್ಕೆ ಡಿ ವಿ ಇಮ್ಯಾನುಯೆಲ್. ಸರಿಯಾದ ಉತ್ತರ ಆಯ್ಕೆ ಎ ಕಿರಣ್ ಬೇಡಿ. ಕಿರಣ್ ಬೇಡಿ ಅವರು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಭಾರತದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿಯಾಗಿ ಸೇವೆ ಪ್ರಾರಂಭಿಸಿದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು? ಆಯ್ಕೆ ಎ ಎಸ್ ರಾಧಾಕೃಷ್ಣನ್, ಆಯ್ಕೆ ಬಿ ರಾಜೇಂದ್ರ ಪ್ರಸಾದ್, ಆಯ್ಕೆ ಸಿ ಜಾಕೀರ್ ಹುಸೈನ್, ಆಯ್ಕೆ ಡಿ ವಿ ವಿ ಗಿರಿ. ಸರಿಯಾದ ಉತ್ತರ ಆಯ್ಕೆ ಎ ಎಸ್ ರಾಧಾಕೃಷ್ಣನ್. ಡಾ ಎಸ್ ರಾಧಾಕೃಷ್ಣನ್ ಅವರು ಒಂದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಭಾರತದ ಮೊದಲ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಗೃಹ ಸಚಿವ ಯಾರು? ಆಯ್ಕೆ ಎ ಲಾಲ್ ಬಹದ್ದೂರ್ ಶಾಸ್ತ್ರಿ, ಆಯ್ಕೆ ಬಿ ಸರ್ದಾರ್ ಪಟೇಲ್, ಆಯ್ಕೆ ಸಿ ರಾಜೇಂದ್ರ ಪ್ರಸಾದ್, ಆಯ್ಕೆ ಡಿ ಮೋತಿಲಾಲ್ ನೆಹರು. ಸರಿಯಾದ ಉತ್ತರ ಆಯ್ಕೆ ಬಿ ಸರ್ದಾರ್ ಪಟೇಲ್. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಒಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ಮೊದಲ ಗೃಹ ಸಚಿವರಾದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಲೋಕಸಭಾ ಸ್ಪೀಕರ್ ಯಾರು? ಆಯ್ಕೆ ಎ ಬಲಿ ರಾಮ ಭಗತ್, ಆಯ್ಕೆ ಬಿ ಗವಿಲಿ ಮವಲಂಕರ, ಆಯ್ಕೆ ಸಿ ಸೋಮನಾಥ್ ಚಟರ್ಜಿ, ಆಯ್ಕೆ ಡಿ ಮನೋಹರ್ ಜೋಶಿ. ಸರಿಯಾದ ಉತ್ತರ ಆಯ್ಕೆ ಬಿ ಗವಿಲಿ ಮವಲಂಕರ. ಜಿ ವಿ ಮವಲಂಕರ ಅವರು ಒಂದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಭಾರತದ ಮೊದಲ ಲೋಕಸಭಾ ಸ್ಪೀಕರ್ ಆಗಿ ನೇಮಕಗೊಂಡರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತ ಯಾರು? A N Gopalaswami, B Sukumar Sen, C T N Seshan, D Naveen Chawla. ಸರಿಯಾದ ಉತ್ತರ ಬಿ ಸುಕುಮಾರ್ ಸೇನ್. ಸುಕುಮಾರ್ ಸೇನ್ ಅವರು ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರಾದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ನ್ಯಾಯಮೂರ್ತಿ ಸಿಜೆಐ ಯಾರು? ಆಯ್ಕೆ ಎ ಎಂ ಎಚ್ ಖಾನ್ನಾ, ಆಯ್ಕೆ ಬಿ ಹರಿಲಾಲ್ ಜೆ ಕನಿಯಾ, ಆಯ್ಕೆ ಸಿ ಪಿ ಎನ್ ಭಾಗವತಿ, ಆಯ್ಕೆ ಡಿ ಆರ್ ಎಸ್ ಪಾಠಕ್.
ಸರಿಯಾದ ಉತ್ತರ ಆಯ್ಕೆ ಬಿ ಹರಿಲಾಲ್ ಜೆ ಕನಿಯಾ. ಹರಿಲಾಲ್ ಜೆ ಕನಿಯಾ ಅವರು ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಮೊದಲ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ವಿಮಾನ ಚಾಲಕ ಯಾರು? ಆಯ್ಕೆ ಎ ಜಹಂಗೀರ್ ರತನ್ಜಿ ದಾದಾಭಾಯ ಟಾಟಾ, ಆಯ್ಕೆ ಬಿ ವಿಶ್ವನಾಥನ್ ಆನಂದ್, ಆಯ್ಕೆ ಸಿ ಧ್ಯಾನಚಂದ್, ಆಯ್ಕೆ ಡಿ ಜಮ್ಸೆಟ್ಜಿ ಟಾಟಾ. ಸರಿಯಾದ ಉತ್ತರ ಆಯ್ಕೆ A Jehangir Ratanji Dadabhai Tata. J R D Tata ಅವರು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಭಾರತದ ಮೊದಲ ಲೈಸೆನ್ಸ್ ಪಡೆದ ವಿಮಾನ ಚಾಲಕರಾದರು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಚಿನ್ನದ ಪದಕ ವಿಜೇತ ಒಲಿಂಪಿಕ್ಸ್ ಯಾರು? ಆಯ್ಕೆ ಎ ಧ್ಯಾನಚಂದ್, ಆಯ್ಕೆ ಬಿ ಅಭಿನವ ಬಿಂದ್ರಾ, ಆಯ್ಕೆ ಸಿ ಮಿಲ್ಖಾ ಸಿಂಗ್, ಆಯ್ಕೆ ಡಿ ಕರ್ಣಂ ಮಲ್ಲೇಶ್ವರಿ. ಸರಿಯಾದ ಉತ್ತರ ಆಯ್ಕೆ ಬಿ ಅಭಿನವ ಬಿಂದ್ರಾ. ಅಭಿನವ ಬಿಂದ್ರಾ ಅವರು ಎರಡು ಸಾವಿರದ ಎಂಟು ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ ಶೂಟಿಂಗ್ನಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ. ನಿಮ್ಮ ಕೊನೆಯ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಪೈಲಟ್ ಯಾರು? ಆಯ್ಕೆ ಎ ಸೀತಾ ಸೂರ್ಯಕಾಂತ್, ಆಯ್ಕೆ ಬಿ ಕಲ್ಪನಾ ಚಾವ್ಲಾ, ಆಯ್ಕೆ ಸಿ ಹರ್ಷವೀರ್ ಸಿಂಗ್, ಆಯ್ಕೆ ಡಿ ಅನುಶ್ರೀ ಪಟೇಲ್. ಸರಿಯಾದ ಉತ್ತರ ಆಯ್ಕೆ ಎ ಸೀತಾ ಸೂರ್ಯಕಾಂತ್. ಸೀತಾ ಸೂರ್ಯಕಾಂತ್ ಅವರು ಒಂದು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಭಾರತದ ಮೊದಲ ಮಹಿಳಾ ಪೈಲಟ್ ಆಗಿ ಪರವಾನಗಿ ಪಡೆದರು. ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.